ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ನನ್ನ ಮಗ ಯಾಕೆ ಹಿಂಗೆ ನಿಂತಿದ್ದ ಅಂತ ನೋಡ್ತಾ ಇದ್ದೀರಾ? ಅವ್ನು ಬೆಡ್ಶೀಟ್ ಮಡಿಸ್ತಿದ್ದ. ಅದು ಬೆಡ್ಶೀಟ್ ಮಡಿಸೋ ರೀತಿ, ಅಯ್ಯೋ ದೊಡ್ಡ ಬೆಡ್ಶೀಟಲ್ಲ, ಅದಕ್ಕೆ ದಿವಾನ್ ಮೇಲೆ ನಿಂತ್ಕೊಂಡು ಬೆಡ್ಶೀಟ್ ಮಡಿಸ್ತಿದ್ದ. ಅಯ್ಯೋ ದೇವ್ರೆ. ಇನ್ನು ನಮ್ಮ ಅಕ್ಕನ ಮಗಳು ತನ್ನ ಮೇಕಪ್ ಕಿಟ್ನಲ್ಲಿ ಇದು ಮೇಕಪ್ಪು ಏನೇನಿದೆ ಅದೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊತಾಯಿದ್ಲು. ಆವಾಗ ವೀಡಿಯೋ ಮಾಡಿದೆ. ನೋಡಿ, ಇದು ಮುತ್ತಿಂದು ಹಾರ ಎಷ್ಟು ಚೆನ್ನಾಗಿದೆ. ನಾನಂತೂ ಇದಕ್ಕೆಲ್ಲ ವಾಯ್ಸ್ ನೋಟ್ ಕೊಟ್ಟಿದ್ದೆ. ಅಯ್ಯೋ, ಬ್ಯಾಕ್ಗ್ರೌಂಡಲ್ಲಿ ಸಾಂಗ್ ಇದು ಬರ್ತಾಯಿತ್ತು, ಸೀರಿಯಲ್ ಬರ್ತಾಯಿತ್ತು. ಆವಾಗ ವಿಧಿ ಇಲ್ದೇ ಕಾಪಿರೈಟ್ ಅಂತ ಬಂತು. ಸರಿ ಅಂದ್ಬಿಟ್ಟು ಡಿಲೀಟ್ ಮಾಡಿಬಿಟ್ಟು ಮತ್ತೆ ನಾನು ವಾಯ್ಸ್ ನೋಟ್ ಕೊಡ್ತಾಯಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ ಮುತ್ತಿಂದು ಇದು. ನಂಗೆ ತುಂಬ ಇಷ್ಟ ಆಯಿತು. ಒಂದ್ಸಲಿ ಹಾಕ್ಕೊಂಡು ವೀಡಿಯೋ ಮಾಡಬೇಕು, ಆ ಹಾರ ಹಾಕ್ಕೊಂಡು ವೀಡಿಯೋ ಮಾಡಬೇಕು. ಅದ್ರ ತಕ್ಕನಂಗೆ ಯಾವುದಾದ್ರೂ ಮುತ್ತಿನ ಹಾರ ಫಿಲಮ್ದು ವೀಡಿಯೋ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ ಇವಾಗ. ಇದು ಅಷ್ಟೇ ಗ್ರೀನ್ ಕಲರ್ ಸರ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯ್ತಪ್ಪ. ನೋಡಿ, ಈ ರೀತಿ ಇದೆ. ಮತ್ತು ನೋಡಿ, ಐಬ್ರೋ ಆಯಿಲು, ಐಬ್ರೋಗೆ ಆಯಿಲ್ ಬರುತ್ತೆ ಅನ್ನೋದೇ ನನಗೆ ಗೊತ್ತಿರಲಿಲ್ಲ. ಐಬ್ರೋ ಆಯಿಲ್ ತೊಗೊಂಡಿದ್ದಾಳೆ. ಅಯ್ಯೋ, ಅಂಥ ಶೋಕಿ ಹುಡುಗಿ ಅಲ್ಲ ನಮ್ಮ ಹುಡುಗಿ. ಏನೂ ಇಲ್ಲ ಐಟಮ್ಸು ನೋಡಿ. ಒಂದು ಪೌಡ್ರ್ ಐತೆ, ಒಂದು ಆಯಿಲ್ ಇದೈತೆ, ಐಬ್ರೋ ಆಯಿಲು, ಮತ್ತು ಜುಮ್ಕಿ ಇಟ್ಕೊಂಡಿದ್ದಾಳೆ. ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ಲು, ಅದೆಲ್ಲ ಅರೇಂಜ್ ಮಾಡ್ಕೊತಾ ಇದ್ಲು. ಊರಿಂದ ಬಂದ್ಲಲ್ವಾ, ಹಾಗಾಗಿ ತಂದಿದ್ಲು. ಸರಿ ಅಂದ್ಬಿಟ್ಟು ಎಲ್ಲ ನೀಟಾಗಿ ರೆಡಿ ಮಾಡ್ಕೊತಾ ಇದ್ಲು. ಈ ವಾಲೆ ಚೆನ್ನಾಗಿದೆ, ಇದನ್ನು ಹಾಕ್ಕೊಂಡು ಒಂದ್ಸಲಿ ರೀಲ್ಸ್ ಮಾಡಬೇಕು ನಾನು. ಹೀಗೆ ನೋಡಿದ್ದು ಏನಾದರೂ ಅಮ್ಮನ ಹತ್ರನೇ ಆಗಲಿ, ಹಿಂಗೆ ಮಕ್ಳ ಹತ್ರ ಆಗಲಿ, ನಮ್ಮ ಅಕ್ಕನ ಹತ್ರ ಆಗಲಿ, ಈ ರೀತಿ ಏನಾದರೂ ಚೆನ್ನಾಗಿರೋದು ಕಂಡ್ರೆ ನಾನು ರೀಲ್ಸ್ ಮಾಡೋ ತಕ್ಕನಂಗೆ ಕಂಡ್ರೆ ಹಂಗೆ ಅನಿಸುತ್ತೆ ರೀಲ್ಸ್ ಮಾಡಬೇಕು ಅಂದ್ಬಿಟ್ಟು. ನೋಡಿ ಯಾವ ರೀತಿ ಹಾಕ್ಕೊಂಡಿದ್ದಾಳೆ, ಇಕ್ಕೊಂಡಿದ್ದಾಳೆ ಬಾಕ್ಸೆಲ್ಲ ಹಾಕಿ. ಇದೊಂದೇ ಅನಿಸುತ್ತೆ ವಾಲೆ ಅವಳ ಹತ್ರ ಇರೋದು, ಯಾಕೆಂದರೆ ಅದೆಲ್ಲ ಹಾಕ್ಕೊಳ್ಳೋದಿಲ್ಲ. ಚಿನ್ನದ್ದು ಒಂದು ವಾಲೆ ಇದೆ, ಚಿನ್ನದ ವಾಲೆ ಹಾಕ್ಕೊಂಡಿರ್ತಾಳೆ ಡೈಲಿ. ನೋಡಿ, ಒಂದೇ ಒಂದು ಲಿಪ್ಸ್ಟಿಕ್ ಇದೆ, ಏನದು ರಿಬ್ಬನ್ ಇದೆ, ಏರ್ ಪಿನ್ಗಳಿದೆ. ನೋಡಿ ಕವಡೆ ಇಷ್ಟು ಇಟ್ಕೊಂಡಿದ್ದಾಳೆ, ಚೊಕ್ಕಬರ ಆಡ್ಬೋದು. ನೋಡಿ ಇಷ್ಟೊಂದು ಕವಡೆ ಇದೆ. ಹಂಗೂ ಬೇಕಾ ಮಮ್ಮಿ ನಿನಗೆ ಅಂತ ಕೇಳ್ತಾಯಿದ್ಲು. ನನಗೆ ಯಾಕವ್ವ ಅಂತಂದೆ. ಹಿಂಗೆಲ್ಲ ಚೌಕಾಬಾರ ಆಡ್ತಾಯಿದ್ದೋ ನಾವು, 4 ಇರಬೇಕು ಅಂಥದ್ರಲ್ಲಿ ಇಷ್ಟೊಂದು ಇಟ್ಕೊಂಡಿದ್ದಾಳೆ. ಅದು ಆವಾಗಿನ ಆಟಗಳು ಚೆಂದ. ಕಾಸು ಕಟ್ಟಾಡ್ತಾಯಿದ್ದು, ಒಂದು ಇದು 10 ಪೈಸೆ 20 ಪೈಸೆ ಹಂಗೆ ಕಟ್ಕೊಂಡು ಗೆದ್ದವರು ಇದು ಮಾಡೋದಕ್ಕೆ. ನಂದು ವಾಲೆ ಯಾವ್ದಾದ್ರು ನೋಡು ಚೆನ್ನಾಗಿದ್ರೆ ಎತ್ಕೊ ಅಂತ ಹೇಳಿದ್ದೆ. ಅದಕ್ಕೆ ಇದೆಲ್ಲ ಬಾಕ್ಸೆಲ್ಲ ಇಟ್ಟಿದ್ದೆ ಅವಳ ಮುಂದೆ. ಸರಿ ಅಂದ್ಬಿಟ್ಟು ಎಲ್ಲ ನೋಡಿ ಬ್ಯಾಗಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾಳೆ. ಡ್ರೆಸ್ಗಳೆಲ್ಲ ತಂದಿದ್ಲು, ಅದೆಲ್ಲ ಅರೇಂಜ್ ಮಾಡ್ಕೊತಾ ಇದ್ಲು. ಮತ್ತು ಬೇಡದೇ ಇರೋದು ಲಿಪ್ಸ್ಟಿಕ್ ಅದೆಲ್ಲ ನಾನೇ ಹಂಗೆ ಬಿಸಾಕಿರೋದು, ಎಲ್ಲ ಬಿಸಾಕಿದ್ಲು. ಇದಂತೂ ನಂಗೆ ತುಂಬ ಇಷ್ಟ ಆಯಿತು. ನೋಡಿ ಈಗ ಅದು ತಿರ್ಗಾ ಮತ್ತೆ ರಿಟರ್ನ್ ಬಂದಿದೆ ವೀಡಿಯೋ, ರೀಟೆಲಿಕಾಸ್ಟ್ ಅಂತಾರಲ್ಲ ಹಂಗೆ ರೀಟೆಲಿಕಾಸ್ಟ್. ಅದು ಓಪನ್ ಮಾಡಿದಾಗ ನೋಡಿರೋದು. ಇದು ಜಡೆ ಹಿಂದೆ ಹಾಕೊಳ್ಳೋದು ಅನಿಸುತ್ತೆ, ಮತ್ತು ದೇವಿಗೂ ಹಾಕ್ಕೋಬೋದು. ನಾವು ವರಲಕ್ಷ್ಮಿ ಹಬ್ಬಕ್ಕೆ ವರಲಕ್ಷ್ಮಿ ದೇವ್ರನ್ನ ಕುಂಡ್ರಿಸಿದ್ರೆ ಅದು ದೇವ್ರ ವಿಗ್ರಹದ ಹಿಂದೆ ಇದನ್ನು ಹಾಕಿದ್ರೆ ತುಂಬ ಚೆನ್ನಾಗಿದೆ ಅಲ್ಲ. ನಾನು ಫಸ್ಟ್ ಅದು ಐಡಿಯಾನ ಅದೇ ಬಂದಿದ್ದು ನನಗೆ ಐಡಿಯಾ, ದೇವ್ರ ಹಿಂಭಾಗದಲ್ಲಿ ಇದಿಟ್ಟರೆ ಎಷ್ಟು ಚೆನ್ನಾಗಿದೆ ಅಂತ. ಇನ್ನು ನೆಕ್ಸ್ಟು ಇಯರ್ಗೆ ಇದನ್ನು ಯೂಸ್ ಮಾಡ್ಕೊಬೇಕು. ನೋಡಿ ಸರ ಎಷ್ಟು ಚೆನ್ನಾಗಿದೆ ಅಲ್ಲ. ಆವಾಗಲೇ ಸರಿಯಾಗಿ ತೋರ್ಸೋಕ್ಕಾಗಿಲ್ವಲ್ಲ, ಅದು ಅದೇನಂತಾರ ರೀಟೆಲಿಕಾಸ್ಟಾಗಿ ಹೋಗಿತ್ತು. ನನಗೂ ಗೊತ್ತಿಲ್ಲ, ಜೋಡಿಸ್ಕೊಬೇಕಂದ್ರೆ ಸ್ವಲ್ಪ ಹೆಂಗೋ ಜೋಡಿಸ್ಕೊಂಡೆ, ಅದರಿಂದಾಗಿ ಆ ರೀತಿ ಬಂತು. ಈಗ ನೋಡ್ತಾ ಇದ್ದೀನಿ ನಾನು, ಇದೇನಪ್ಪ ಹಿಂದೆ ಮುಂದೆ ಬಂದುಬಿಟ್ಟಿದೆಯಲ್ಲ ಅಂದ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ಸರ, ನಂಗೆ ತುಂಬ ಇಷ್ಟ ಆಯಿತು. ಇದನ್ನು ಹಾಕೊಂಡು ಒಂದ್ಸಲ ವೀಡಿಯೋ ಮಾಡಿಬಿಡ್ತೀನಿ ತಗೊಳ್ಳಿ ಅತ್ತಾಗೆ. ಗ್ರೀನ್ ಕಲರು ಗ್ರೀನ್ ಸ್ಯಾರಿ ಉಡಬೇಕು, ಅದ್ರ ತಕ್ಕನಂಗಿರೋ ಸ್ಯಾರಿ ಉಟ್ಬಿಟ್ಟು, ಏಕೆಂದರೆ ಬೇರೆ ಗೋಲ್ಡ್ ಆದರೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ, ಎಲ್ಲ ಸೀರೆಗೂ ಮ್ಯಾಚ್ ಆಗುತ್ತೆ. ಈ ಪರ್ಟಿಕ್ಯುಲರಾಗಿ ಗ್ರೀನು ರೆಡ್ಡು ಅಂತ ಅಂದರೆ ಸ್ವಲ್ಪ ಅದ್ರ ತಕ್ಕನಂಗೆ ಸೀರೆ ಉಡಬೇಕು, ಅದ್ರ ತಕ್ಕನಂಗೆ ಡ್ರೆಸ್ ಹಾಕ್ಕೊಬೇಕು. ಇದು ಅಷ್ಟೇ, ವೈಟು ಅಷ್ಟೇ, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಗೋಲ್ಡು ಅಷ್ಟೇ, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. Thank you so much ಇಲ್ಲಿವರೆಗೂ ನಾನು ವೀಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋನ ಇವತ್ತಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.